To my channel. ಯಜಮಾನ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈ ರಾಘು ಅನಿತಾ ಜೊತೆ ಮಾತಾಡ್ತಿರ್ತಾರೆ. ಅನಿತಾ ಹೇಳ್ತಾರೆ, ಹೇಗೋ ಆ ಪೀಡೆ ನಿಮ್ ಲೈಫ್ ಇಂದ ಬಿಟ್ಟು ಹೋದ್ಲಲ್ಲ, ಅಷ್ಟೇ ಸಾಕು, ನಾವು ಆದಷ್ಟು ಬೇಗ ಮದ್ವೆ ಆಗೋಣ ಅಂತ ಇಲ್ಲಿ ಅನಿತಾ ರಾಘು ಹೇಳ್ತಿರ್ಬೇಕಾದ್ರೆ ಅದೇ ಸಮಯಕ್ಕೆ ಇಲ್ಲಿ ಝಾನ್ಸಿ ಬಂದು, ರಾಘು ಇಲ್ಲಿದ್ಯಾ, ನಾನು ಅಲ್ಲೆಲ್ಲ ಹುಡುಕ್ತಿದ್ದೆ ನಿನ್ನ ಅಂತ ಇಲ್ಲಿ ಝಾನ್ಸಿ ಹೇಳ್ಬಿಡ್ತಾರೆ. ಬಂದಿರೋದ್ ನೋಡಿ ರಾಘು ಹಾಗೂ ಪಲ್ಲವಿ ತುಂಬಾ ಶಾಕ್ ಆಗ್ತಾರೆ. ಆ ಕಡೆ ಅನಿತಾ ಮಾತ್ರ ಝಾನ್ಸಿ ವಾಯ್ಸ್ ಕೇಳಿಸ್ಬಿಡುತ್ತೆ. ಅದು ಝಾನ್ಸಿ ವಾಯ್ಸ್ ಅಲ್ವಾ, ಹಾಗಾದ್ರೆ ಆ ಝಾನ್ಸಿ ಅಲ್ಲೇ ಇದ್ದಾಳ? ಹಲೋ ಮಾತಾಡಿ, ಈಗ ಮಾತಾಡಿದ್ದು ಝಾನ್ಸಿ ತಾನೆ ಅಂತ ಆ ಕಡೆ ಅನಿತಾ ಎಷ್ಟೇ ಹೇಳ್ತಿದ್ರು ಈ ಕಡೆ ರಾಘು ಮಾತ್ರ ಏನು ಮಾತಾಡ್ತೆ ಹಾಗೆ ನಿಂತ್ಕೊಬಿಡ್ತಾರೆ. ಏನಾಯ್ತು ಯಜಮಾನ್ರೆ, ಯಾಕೆ ಈ ತರ ನಿಂತಿದ್ದೀರಾ? ಇಬ್ರು ಯಾಕೆ ನನ್ ಮುಖ ನೋಡ್ತಿದ್ದೀರಾ? ಓ ಸಾರಿ ಸಾರಿ, ಯಾರೋ ಇಂಪಾರ್ಟೆಂಟ್ ಕಾಲ್ ಅಲ್ಲಿ ಇರ್ಬೇಕು, ನಾನು ಬಂದು ಡಿಸ್ಟರ್ಬ್ ಮಾಡ್ಬಿಟ್ಟೆ ಅನ್ಸುತ್ತೆ, ಆಮೇಲೆ ನಾನ್ ನಿಮ್ ಜೊತೆ ಮಾತಾಡ್ತೀನಿ ಅಂತ ಹೇಳಿ ಝಾನ್ಸಿ ಅಲ್ಲಿಂದ ಹೊರಟೋಗ್ತಾರೆ. ಮಾತಾಡಿ ಅಲ್ಲಿದ್ದು ಝಾನ್ಸಿ ತಾನೆ, ಮಾತಾಡಿದ್ದು ಝಾನ್ಸಿ ಅಲ್ವಾ, ಹಾಗಾದ್ರೆ ಅವಳು ಮನೆ ಬಿಟ್ಟೆ ಹೋಗಿಲ್ವಾ, ನಾನ್ ಮಾತಾಡ್ತಿದ್ದೀನಲ್ವಾ, ಯಾಕೆ ಮಾತಾಡ್ತಿಲ್ಲ, ಮಾತಾಡಿ ಅಂತ ಅನಿತಾ ಹೇಳ್ತಾನೆ ಇರ್ತಾರೆ. ಇಲ್ಲಿ ಪಲ್ಲವಿ ಟೆನ್ಷನ್ ಮಾಡ್ಕೊಂಡು ರಾಘು ಕೈಯಿಂದ ಫೋನ್ ಕಿತ್ಕೊಂಡು ಕಾಲ್ ನ ಕಟ್ ಮಾಡ್ಬಿಡ್ತಾರೆ. ಛೇ, ಈಗ ನಾನ್ ಏನ್ ಮಾಡ್ಲಿ ಅಂತ ಆ ಕಡೆ ಪಲ್ಲವಿ ಟೆನ್ಷನ್ ಮಾಡ್ಕೊತಿರ್ತಾರೆ. ಆ ಕಡೆ ಅನಿತಾ ಕೂಗಾಡ್ಬಿಡ್ತಾರೆ, ಮೋಸ ಮೋಸ ಅಂತ ಕೂಗಾಡ್ತಿರ್ಬೇಕಾದ್ರೆ ಅದೇ ಸಮಯಕ್ಕೆ ಮಿಥುನ್ ಹಾಗೂ ಅನಿತಾ ತಾಯಿ ಬರ್ತಾರೆ. ಏನಾಯ್ತು ಅಂತ ಇಲ್ಲಿ ಅನಿತಾ ತಾಯಿ ಕೇಳ್ತಿದ್ರೆ, ಮೋಸ, ಬರೀ ಮೋಸ ಮಾಡ್ಬಿಟ್ರು, ಆ ಝಾನ್ಸಿ ಮನೆ ಬಿಟ್ಟು ಹೋಗಿಲ್ಲ, ಇನ್ನು ಅಲ್ಲೇ ಇದ್ದಾಳೆ ಅಂತ ಅನಿತಾ ಕೂಗಾಡ್ತಾರೆ. ಅದನ್ನ ಕೇಳಿಸ್ಕೊಂಡು ಮಿಥುನ್ ಹಾಗೂ ಮಿಥುನ್ ತಾಯಿಗೆ ತುಂಬಾ ಶಾಕ್ ಆಗ್ಬಿಡುತ್ತೆ. ಆ ಕಡೆ ರಾಘು ಪಲ್ಲವಿಗೆ ಬೈತಿರ್ತಾರೆ, ಸುಳ್ಳಿನ ಮೇಲೆ ಸುಳ್ಳಿನ ಮನೆ ಕಟ್ಬಾರ್ದು, ಇರೋ ಸತ್ಯ ಹೇಳ್ಬಿಡ್ಬೇಕಾಗಿತ್ತಲ್ವಾ ಅಂತ ರಾಘು ಪಲ್ಲವಿ ಹೇಳ್ತಾರೆ. ಏನಣ್ಣ ಏನ್ ಮಾತಾಡ್ತಿದ್ಯಾ, ಆ ತರ ನಾವೇನಾದ್ರೂ ಮಾಡಿದ್ರೆ ಆ ಮನೆಯವರು ಯಾವ ತರ ರಿಯಾಕ್ಟ್ ಮಾಡ್ತಾರೆ ಅಂತ ನಿಂಗ್ ಗೊತ್ತಿದ್ಯಾ? ಅದ್ರಲ್ಲೂ ಆ ಅಂತ ರಿಯಾಕ್ಷನ್ ನೆನ್ಪಿಸ್ಕೊಂಡ್ರೆ ಭಯ ಆಗುತ್ತೆ, ಅವಳು ಹೇಗೆ ಅಂತ ನಾನ್ ನೋಡಿದ್ದೀನಣ್ಣ ಅಂತ ಪಲ್ಲವಿ ಹೇಳ್ತಾರೆ. ಇಲ್ಲಿ ಮತ್ತೆ ಅನಿತಾ ಅವರು ಕಾಲ್ ಬರುತ್ತೆ. ಇಲ್ಲಿ ನೋಡು, ಮತ್ತೆ ಅನಿತಾ ಕಾಲ್ ಮಾಡ್ತಿದ್ದಾಳೆ. ಈಗ ಏನ್ ಮಾಡೋಣ ಅಂದ್ರೆ ನಾನು ಫೋನ್ ರಿಸೀವ್ ಮಾಡ್ತೀನಿ, ಏನೋ ಒಂದ್ ಹೇಳಿ ನಾನು ಮ್ಯಾನೇಜ್ ಮಾಡ್ಬಿಡ್ತೀನಿ, ಅದಕ್ಕೆಲ್ಲ ನೀನ್ ಹೂ ಅನ್ಬೇಕಷ್ಟೇ ಅಂತ ಪಲ್ಲವಿ ಹೇಳ್ತಾರೆ. ಅಲ್ಲ ಪಲ್ಲವಿ ಅಂತ ರಾಘು ಹೇಳ್ತಿದ್ರೆ, ಅಣ್ಣ ಈ ವಿಚಾರದಲ್ಲಿ ನಾನ್ ಹೇಳ್ದಷ್ಟು ಮಾಡೋ ಅಷ್ಟೇ, ಬಾ ಆ ಕಡೆ ಹೋಗಿ ಮಾತಾಡೋಣ ಅಂತ ಹೇಳಿ ಮನೆಯಿಂದ ಸ್ವಲ್ಪ ಮುಂದೆ ಬಂದು ಪಲ್ಲವಿ ಕಾಲ್ ನ ರಿಸೀವ್ ಮಾಡ್ತಾರೆ. ಆ ಅನಿತಾ ಹೇಳು ಕಾಲು ಕಟ್ ಆಗೋಯ್ತು ಅಂತ ಪಲ್ಲವಿ ಹೇಳ್ತಿರ್ತಾರೆ. ಆ ಕಡೆ ಅನಿತಾ ಕೂಗಾಡ್ತಿರ್ತಾರೆ, ಕಾಲು ಕಟ್ ಆಗೋಯ್ತಾ ಅಥವಾ ನೀನ್ ಕಟ್ ಮಾಡ್ತಾ ಅಂತ ಅನಿತಾ ಹೇಳ್ತಿದ್ರೆ, ಅಯ್ಯೋ ಅನಿತಾ ನಾವ್ ಯಾಕೆ ಕಾಲ್ ಕಟ್ ಮಾಡೋಣ, ನೀನ್ ಮಾತಾಡ್ಬೇಕಾದ್ರೆ ಇದ್ದಕ್ಕಿದ್ದಂಗೆ ಕಾಲು ಕಟ್ ಆಗೋಯ್ತು ಅಂತ ಪಲ್ಲವಿ ಹೇಳ್ತಾರೆ. ಆ ಝಾನ್ಸಿ ಮನೆ ಬಿಟ್ಟು ಹೋದ್ಲು ಅಂತ ಸುಳ್ಳು ಯಾಕೆ ಹೇಳ್ದೆ ಅಂತ ಅನಿತಾ ಕೇಳ್ತಿದ್ರೆ, ಅದು ಅವಳು ಮನೆ ಬಿಟ್ಟು ಹೋಗಾಯ್ತಲ್ಲ, ಅದ್ ಸರಿ ಸುಳ್ಳು ಅಂತ ಯಾರ್ ಹೇಳಿದ್ದು ಅಂತ ಪಲ್ಲವಿ ಕೇಳ್ತಾರೆ. ಹಾಗಾದ್ರೆ ನಾನು ರಾಘು ಜೊತೆ ಮಾತಾಡ್ಬೇಕಾದ್ರೆ ಅವಳು ಬಂದ್ ಮಾತಾಡದ್ಲಲ್ವಾ, ಅವಳ ಮನೆ ಬಿಟ್ಟು ಹೋದ್ಮೇಲೆ ಅವಳ ಧ್ವನಿ ಹೇಗ್ ಕೇಳಿಸುತ್ತೆ ಅಂತ ಅನಿತಾ ಕೇಳ್ತಾರೆ. ಆಗ ಪಲ್ಲವಿ ನಗ್ತಿರ್ತಾರೆ. ಏನ್ ಪಲ್ಲವಿ, ನಾನ್ ಸೀರಿಯಸ್ ಆಗಿ ಮಾತಾಡ್ತಿದ್ರೆ ನೀನ್ ನಗ್ತಿದ್ಯಾ ಅಂತ ಅನಿತಾ ಕೋಪ ಮಾಡ್ಕೋತಾರೆ. ಪ್ರ್ಯಾಂಕ್ ಮಾಡಿ ನಿಂಗೆ ಡಿಸ್ಟರ್ಬ್ ಮಾಡ್ತೀನಿ ಅಂತ ಅವಳು ಹೇಳ್ತಾ ಇದ್ಲು, ಹಾಗೆ ಮಾಡಿದಾಳೆ ಅಂತ ಪಲ್ಲವಿ ಹೇಳ್ತಾಳೆ. ಏನು ಪ್ರ್ಯಾಂಕ ಅಂತ ಅನಿತಾ ಕೇಳ್ತಾರೆ. ಯಾರ್ ಮಾಡಿದ್ದು ಅಂತ ಅನಿತಾ ಹೇಳ್ತಿದ್ರೆ, ನೀನು ಮತ್ತೆ ನಮ್ಮಣ್ಣ ಫೋನಲ್ಲಿ ಮಾತಾಡ್ಬೇಕಾದ್ರೆ ಏನೋ ಅಣ್ಣ ಮತ್ತೆ ಅದಕ್ಕೆ ಫೋನಲ್ಲೇ ರೊಮ್ಯಾನ್ಸ್ ಮಾಡ್ತಿದಾರ, ಅವ್ರಿಬ್ರನ್ನ ಡಿಸ್ಟರ್ಬ್ ಮಾಡ್ತೀನಿ ಈಗ ಅಂತ ನನ್ ತಂಗಿ ಸಂಗೀತ ಆನ್ಸಿ ತರ ಮಾತಾಡಿ ಮಿಮಿಕ್ರಿ ಮಾಡಿ ನಿನ್ನ ಯಾಮಾರ್ಸಿದಾಳಷ್ಟೇ ಅಂತ ಪಲ್ಲವಿ ಹೇಳಿ ನಗ್ತಿರ್ತಾರೆ. ನಿಜ ಹೇಳ್ತಿದ್ಯಾ ಪಲ್ಲವಿ ಅಂತ ಆ ಕಡೆ ಅನಿತಾ ಕೇಳ್ತಾರೆ. ಅಯ್ಯೋ ಅಷ್ಟೊಂದ್ ಡೌಟ ನನ್ ಮೇಲೆ, ಬೇಕಾದ್ರೆ ಅಣ್ಣನೇ ಕೇಳು ಅಂತ ಹೇಳಿ ಈ ಕಡೆ ಪಲ್ಲವಿ ಅವರು ರಾಘುಗೆ ಫೋನ್ ಕೊಡ್ತಾರೆ. ಪಲ್ಲವಿ ಹೇಳ್ತಿರೋದು ನಿಜನಾ ಅಂತ ಅನಿತಾ ರಾಘುನ್ ಕೇಳ್ತಾರೆ. ಹೌದು, ಇದು ಸಂಗೀತನ್ ಕೆಲ್ಸನೇ ಅಂತ ರಾಘು ಹೇಳ್ಬಿಡ್ತಾರೆ. I am really sorry, ನನ್ ಸ್ವಲ್ಪ ಕೂಗಾಡ್ಬಿಟ್ಟೆ, ಬೇಜಾರ್ ಮಾಡ್ಕೋಬೇಡಿ, ಆದಷ್ಟು ಬೇಗ ನಾವಿಬ್ರು ಮದ್ವೆ ಆಗ್ಬಿಡೋಣ, it's okay ಅಂತ ಆ ಕಡೆ ರಾಘು ಹೇಳ್ತಾರೆ. ಸರಿ, ನೀವೇ ಫ್ರೀ ಮಾಡ್ಕೊಂಡು ಯಾವಾಗ್ಲಾದ್ರೂ ಫೋನ್ ಮಾಡಿ ನೀವು ಫೋನ್ ಇಂದ ಅಂತ ಹೇಳಿ ಬಾಯ್ ಅಂತ ಹೇಳಿ ಅನಿತಾ ಕಾಲ್ ಕಟ್ ಮಾಡ್ತಾರೆ. ಆ ಕಡೆ ಝಾನ್ಸಿ ಫೋನ್ ನೋಡ್ಕೊಂಡು ತುಂಬಾ ಕೋಪ ಮಾಡ್ಕೋತಿರ್ತಾರೆ. ನಾನೇನೋ ಕೇಳಿದ್ರೆ ಇದೇನೋ ತೋರ್ಸುತ್ತೆ, ನಂಗೆ ಸರಿ ದಾರಿ ತೋರ್ಸೋರೇ ಇಲ್ವೇ ಅಂತ ಝಾನ್ಸಿ ಫೋನ್ ನೋಡ್ಕೊಂಡು ಓಡಾಡ್ತಿರ್ಬೇಕಾದ್ರೆ ಅಲ್ಲಿಗೆ ಸಂಗೀತ ಬರ್ತಾರೆ. ಇದೇನತ್ಗೆ ಫೋನ್ ನೋಡ್ಕೊಂಡು ಬೈಕೋತಿದ್ದೀರಲ್ಲ ಅಂತ ಸಂಗೀತ ಕೇಳ್ತಾರೆ. ಇನ್ಯಾರು ಬೈತಾ ಇದೀನಿ ಈ ಇಂಟರ್ನೆಟ್ಗೆ ಅಂತ ಝಾನ್ಸಿ ಹೇಳ್ತಾರೆ. ಏನತ್ಗೆ ಇಂಟರ್ನೆಟ್ ಅಲ್ಲಿ ನೋಡಿ ಭಯ ಅದು ಹೇಗೆ ಅಂತ ಕಲ್ತ್ಕೋತಾರೆ, ನೀವ್ ನೋಡಿದ್ರೆ ಇಂಟರ್ನೆಟ್ಗೆ ಬೈತಿದ್ದೀರಲ್ಲ ಅಂತ ಸಂಗೀತ ಹೇಳ್ತಾರೆ. ಗಂಡನ ಹೇಗ್ ಹೊಲ್ಸ್ಕೋಬೇಕು ಅಂತ ಟಿಪ್ಸ್ ಕೇಳಿದ್ರೆ ಇದು ಏನೇನೋ ಹೇಳುತ್ತೆ ಅಂತ ಝಾನ್ಸಿ ಹೇಳ್ತಾರೆ. ಆಗ ಸಂಗೀತ ನಗ್ತಿರ್ತಾರೆ. ನೀನ್ ಯಾಕೆ ನಗ್ತಿದ್ಯಾ ಅಂತ ಈ ಕಡೆ ಝಾನ್ಸಿ ಹೇಳ್ತಿದ್ರೆ, ಮಾತ್ ಕೇಳ್ತಿದ್ರೆ ನಂಗೆ ನಗು ಬರ್ತಿದೆ, ಇನ್ನು ಇಂಟರ್ನೆಟ್ಗೆ ನಗು ನಗು ಬರಲ್ವಾ, ಇದೇನದ್ಕೆ ಈ ತರ ಪ್ರಶ್ನೆ ಯಾರಾದ್ರೂ ಅಲ್ಲಿ ಇಂಟರ್ನೆಟ್ ಅಲ್ಲಿ ಕೇಳ್ತಾರಾ ಅಂತ ಸಂಗೀತ ಹೇಳ್ತಿದ್ರೆ, ಬೇರೆಯವ್ರ ಹತ್ರ ಕೇಳ್ಬಾರ್ದು ಅಂತಲ್ವಾ ನಾನು ಇಂಟರ್ನೆಟ್ ಅಲ್ಲಿ ಕೇಳ್ತಿರೋದು ಅಂತ ಝಾನ್ಸಿ ಹೇಳ್ತಾರೆ. ಸುಮ್ನೆ ಅಲ್ಲಿ ಇಲ್ಲಿ ಹುಡ್ಕೋದಲ್ಲ, ನೀವಾಗ ನೀವೇ ಅರ್ಥ ಮಾಡ್ಕೋಬೇಕು ಅಂತ ಸಂಗೀತ ಹೇಳ್ತಾರೆ. ನಾನ್ ಅರ್ಥ ಮಾಡ್ಕೋಬೇಕಾ ಹೇಗೆ ಅಂತ ಇಲ್ಲಿ ಝಾನ್ಸಿ ಕೇಳ್ತಿದ್ರೆ, ಗಂಡಂದು ವೀಕ್ನೆಸ್ ಏನು ಅಂತ ನೀವು ತಿಳ್ಕೊಬೇಕು, ಬೇರೆಯವ್ರ ಮುಂದೆ ಸುಮ್ನೆ ಬರೀ ಗಂಡ ಗಂಡ ಅಂತ ಹೇಳ್ಕೊಂಡು ಓಡಾಡೋದಲ್ಲ, ಮೊದ್ಲು ನೀವು ಅಣ್ಣನ ಸೆಪರೇಟ್ ಆಗಿ ಕರ್ಕೊಂಡು ಹೋಗ್ಬೇಕು, ಹಾಗೆ ಏಕಾಂತದಲ್ಲಿ ಮಾತಾಡ್ಬೇಕು, ಆಮೇಲೆ ಸ್ವಲ್ಪ ರೊಮ್ಯಾಂಟಿಕ್ ಆಗಿ ಮಾತಾಡ್ತಿರ್ಬೇಕು, ಹಾಗೆ ಪ್ರೀತಿಯಿಂದ ಅಣ್ಣನ ತಪ್ಕೊಳ್ಳಿ, ಯಾವ್ದೇ ಗಂಡ್ಸಾದ್ರೂ ಹೆಣ್ಣಿನ ಅಪ್ಪುಗೆಗೆ ಸೋಲ್ಲೇಬೇಕು ಅಂತ ಸಂಗೀತ ಹೇಳ್ತಾರೆ. ಇದೆಲ್ಲ ನೀನ್ ಹೇಗ್ ಗೊತ್ತು ಅಂತ ಇಲ್ಲಿ ಝಾನ್ಸಿ ಸಂಗೀತ ಕೇಳ್ತಾರೆ. ಕಮಾನ್ ಅದ್ಕೆ ನಾನು ಅಷ್ಟು ಅನ್ಎಜುಕೇಟೆಡ್ ಅಲ್ಲ, ನಂಗೂ ಸ್ವಲ್ಪ ಪ್ರಪಂಚದ ಜ್ಞಾನ ಇದೆ ಅಂತ ಸಂಗೀತ ಹೇಳ್ತಾರೆ. ನೋಡ್ತಾ ಇರೋ ನಿಮ್ಮ ಅಣ್ಣನ ಹೇಗೆ ಹೋಲ್ಸ್ಕೊತೀನಿ ಅಂತ ಝಾನ್ಸಿ ಹೇಳ್ತಾರೆ. ಸರಿ ಅದ್ಕೆ ಒಟ್ನಲ್ಲಿ ನೀವಿಬ್ರು ಖುಷಿಯಾಗಿರಿ ಅಷ್ಟೇ ಸಾಕು ಅಂತ ಹೇಳಿ ಸಂಗೀತ ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ಅನಿತಾಗೆ ಮಿಥುನ್ ಬೈತಿರ್ತಾರೆ. ಎಲ್ಲ ಫೋನ್ ಅಲ್ಲೇ ಕೇಳಿಸ್ಕೊಂಡಿದ್ ನಿಜ ಅಂತ ಹೇಳಿ ಸುಮ್ನೆ ಎಲ್ಲಾರ್ ಮುಂದೆ ಕೂಗಾಡ್ಬಿಡೋದು, ಆಮೇಲೆ ಎಲ್ಲಾರ್ ಮುಂದೆ ಕೆಟ್ಟವಳಾಗೋದು, ಅದನ್ನ ಮೊದ್ಲು ಬಿಡು ಅಂತ ಮಿಥುನ್ ಹೇಳ್ತಿರ್ತಾರೆ. ನೋಡೋಣ, ನಾನ್ ಹೇಳಿದಕ್ಕೆ ಆಮೇಲೆ ಸಾರಿನೂ ಕೇಳ್ದೆ ಅಲ್ವಾ ಅಂತ ಅನಿತಾ ಹೇಳ್ತಾರೆ. ಅಲ್ಲಮ್ಮ ಅನಿತಾ, ನೀನು ಕೋಪ ಮಾಡ್ಕೊಳ್ಳೋದಲ್ದೆ ಬೇರೆಯವ್ರ ನೆಮ್ಮದಿನೂ ಹಾಳ್ ಮಾಡ್ಬೇಡ ಅಂತ ಅನಿತಾ ತಾಯಿ ಹೇಳ್ತಿದ್ರೆ ಕೋಪ ಬಂದ್ಬಿಡುತ್ತೆ ಈ ಕಡೆ ಅನಿತಾಗೆ. ನೋಡು ಅಣ್ಣ, ನಾನು ರಾಘವೇಂದ್ರನ ಮದ್ವೆ ಆದ್ರೆ ಮಾತ್ರ ನೀನ್ ಇಲ್ಲಿ ಖುಷಿಯಾಗಿರೋದು, ಹಾಗೆ ನೀವೆಲ್ಲ ಖುಷಿಯಾಗಿರೋದು, ಅಲ್ಲಿವರೆಗೂ ನಿಮ್ ನಾನು ನೆಮ್ಮದಿ ಆಗಿರೋದಕ್ಕೆ ನಾನ್ ಬಿಡಲ್ಲ ಅಂತ ಹೇಳಿ ಅನಿತಾ ಅಲ್ಲಿಂದ ಹೊರಟೋಗ್ತಾರೆ. ಆ ಕಡೆ ಮನೆಯವರೆಲ್ಲ ಟಿವಿ ನೋಡ್ತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಕಿಟಕಿ ಹತ್ರ ಝಾನ್ಸಿ ರಾಘು ನೋಡ್ಕೊಂಡು ಚೆನ್ನಾಗಿ ಬೈಕೋತಿರ್ತಾರೆ. ಮನೆಯವರೆಲ್ಲ ಎಷ್ಟ್ ಚೆನ್ನಾಗಿ ರೊಮ್ಯಾಂಟಿಕ್ ಸೀನ್ ನ ನೋಡ್ತಿರ್ತಾರೆ. ಇವನೊಬ್ಬ ಅನ್ರೊಮ್ಯಾಂಟಿಕ್ ಫೆಲೋ ಅಂತ ರಾಘುನ ಬೈಕೋತಾರೆ. ಇವ್ನು ಹೀಗೆ ಇದ್ರೆ ನಮ್ ಸಂಸಾರ ಯಾವಾಗ ಶುರು ಆಗೋದು, ನಮ್ಗೆ ಯಾವಾಗ ಮಕ್ಳಾಗೋದು ಹೇಳೋ ತರ ಸಪರೇಟ್ ಆಗಿ ಕರ್ಕೊಂಡು ಹೋಗೋಣ ಅಂತ ಝಾನ್ಸಿ ಪ್ಲಾನ್ ಮಾಡ್ಕೊಂಡು ರಾಘುಗೆ ಕಲ್ಲಲ್ಲಿ ಹೊಡಿತಾರೆ. ಇಲ್ಲಿ ರಾಘು ನೀವೇನ ಹೊಡೆದಿದ್ದು ಅಂತ ಮನ್ಸಲ್ಲಿ ಅನ್ಕೋತಾರೆ. ಆ ಕಡೆ ಝಾನ್ಸಿ ಬನ್ನಿ ಅಂತ ಹೇಳ್ತಿರ್ತಾರೆ. ನಾನ್ ಬರಲ್ಲ, ನಿಮ್ಗೇನ್ ಮಾಡಕ್ ಕೆಲ್ಸ ಇಲ್ವಾ ಅಂತ ಈ ಕಡೆ ರಾಘು ಮನ್ಸಲ್ಲೇ ಬೈಕೋತಿರ್ತಾರೆ. ಗಂಡ ಹೆಂಡತಿ ಅಂದ್ಮೇಲೆ ಮಾಡೋದಕ್ಕೆ ತುಂಬಾ ಕೆಲ್ಸ ಇದೆ ಅಂತ ಆ ಕಡೆ ಝಾನ್ಸಿ ಹೇಳ್ತಿದ್ರೆ, ಏನೇ ಮಾಡಿದ್ರು ಬರಲ್ಲ ಅಂತ ಈ ಕಡೆ ರಾಘು ಮನ್ಸಲ್ಲಿ ಅನ್ಕೋತಾರೆ. ಈಗೇನು ಬರ್ತೀಯೋ ಇಲ್ವೋ ಅಂತ ಆ ಕಡೆ ಝಾನ್ಸಿ ಹೇಳ್ತಿದ್ರೆ, ನಿನ್ ತಿಪ್ಪುರ್ಲಾಗ ಹಾಕೋರು ನಾನ್ ಬರಲ್ಲ ಅಂತ ಈಗ ಈ ಕಡೆ ರಾಘು ಮನ್ಸಲ್ಲಿ ಅನ್ಕೋತಾರೆ. ಝಾನ್ಸಿ ಪ್ಲಾನ್ ಮಾಡಿ ಬೇಕು ಅಂತ ಗಣಪ ಅವ್ರ ಮೇಲೆ ಕಲ್ಲನ್ನ ಮೆತ್ತಿಗೆ ಎಸಿತಾರೆ. ಅಲ್ಲಿ ಗಣಪ ಅವ್ರು ಏನ್ ಅನ್ಕೋತಾರೆ, ಲಲಿತಾ ಅವ್ರು ಬೇಕು ಅಂತ ಅಲ್ಲನೇ ಎಷ್ಟು ಮಾತಾಡಕ್ ಕರಿತಿದ್ದಾರೆ ಅಂತ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳೋ ತರ ಮಾಡ್ತಾರೆ. ಈಗೇನು ಬರ್ತಿರೋ ಇಲ್ವೋ ಅಂತ ಆ ಕಡೆ ಝಾನ್ಸಿ ಕೇಳ್ತಿದ್ರೆ ದೊಡ್ಡ ಕಲ್ ತಗೊಂಡು ಹೊಡೆದ್ ಬಿಡ್ತೀನಿ ಅಂತ ಝಾನ್ಸಿ ರಾಘುಗೆ ಎದುರಿಸ್ತಾರೆ. ಆಮೇಲೆ ರಾಘು ಝಾನ್ಸಿ ಆಚೆ ಮಾತಾಡ್ತಿರ್ತಾರೆ. ಸ್ವಲ್ಪನೂ ಮ್ಯಾನರ್ಸ್ ಇಲ್ವಾ, ನನ್ನನ್ನು ಯಾಕೆ ಇಲ್ಲಿ ಕರ್ಸ್ಕೊಂಡ್ರಿ ಅಂತ ರಾಘು ಹೇಳ್ತಾರೆ. ಹೆಂಡತಿ ಗಂಡನ ಯಾಕೆ ಕರ್ಸ್ಕೊತಾರೆ ಯಜಮಾನ್ರೆ ಅಂತ ಝಾನ್ಸಿ ಹೇಳ್ತಾರೆ. ಬೇರೆಯವರು ಯಾಕೆ ಕರ್ಸ್ಕೊತಾರೋ ನಂಗೆ ಗೊತ್ತಿಲ್ಲ ಅಂತ ಇಲ್ಲಿ ರಾಘು ಹೇಳ್ತಿರ್ತಾರೆ. ಏನ್ ಯಜಮಾನ್ರೆ, ನಾನು ಇಷ್ಟು ಪ್ರೀತಿಯಿಂದ ಕರಿತಿದ್ರೆ ಈ ತರ ಮಾತಾಡ್ತಿರಲ್ಲ ಅಂತ ಇಲ್ಲಿ ಝಾನ್ಸಿ ಹೇಳ್ತಾರೆ. ನಂಗೆ ಅದೆಲ್ಲ ಗೊತ್ತಿಲ್ಲ, ಸುಮ್ನೆ ಏನಕ್ಕೆ ಕರೆದ್ರಿ ಆ ವಿಷಯ ಹೇಳಿ ಅಂತ ರಾಘು ಹೇಳ್ತಾರೆ. ಆ ರಾಮಾಚಾರಿ ನೋಡಿ ಚಾರುನ ಎಷ್ಟು ರೊಮ್ಯಾಂಟಿಕ್ ಆಗಿ ಪ್ರೀತಿಯಿಂದ ನೋಡ್ಕೋತಾರೆ, ನೀವು ಅದೇ ತರ ನನ್ನ ನೋಡ್ಕೊಳ್ಳಿ ಅಂತ ಈ ಕಡೆ ಝಾನ್ಸಿ ಹೇಳ್ತಿದ್ರೆ, ನೀವು ತಿಪ್ಪುರ್ಲಾಗ ಹಾಕಿದ್ರು ನನ್ನ ಹತ್ರ ಮಾಡಲ್ಲ ಅಂತ ರಾಘು ಹೇಳ್ತಾರೆ. ಸರಿ ನೀವ್ ಮಾಡ್ಬಿಡಿ, ನಾನೇ ಮಾಡ್ತೀನಿ ಬಿಡಿ ಅಂತ ಝಾನ್ಸಿ ಹೇಳ್ತಿದ್ರೆ ರಾಘು ಮಾತ್ರ ಶಾಕ್ ಅಲ್ಲಿ ಝಾನ್ಸಿನೇ ನೋಡ್ತಾರೆ. ಈಗೇನು ನೀವು ನನ್ ತಪ್ಕೊಂಡು ಮುತ್ ಕೊಟ್ಟಿಲ್ಲ ಅಂದ್ರೆ ನನ್ ಮನೆಯವ್ರಿಗೆಲ್ಲ ಸುಳ್ಳು ಹೇಳ್ಬಿಡ್ತೀನಿ ಅಂತ ಝಾನ್ಸಿ ಎದುರಿಸ್ತಿರ್ತಾರೆ. ಇಂಥ ರೊಮ್ಯಾಂಟಿಕ್ ಹೆಂಡ್ತಿದ್ರು ನಿಮ್ಗೇನು ಅನ್ಸದೇ ಇಲ್ವಾ ಅಂತ ಝಾನ್ಸಿ ಹೇಳ್ತಿದ್ರೆ, ಅನ್ನಿಸ್ತಿದೆ ಅಂತ ರಾಘು ಹೇಳ್ತಾರೆ. ಏನು ಅಂತ ಹೇಳಿದ್ರೆ ನಿಮ್ಮಿಂದ ದೂರ ಹೋಗ್ಬೇಕು ಅಂತ ಅನಿಸ್ತಿದೆ ಅಂತ ರಾಘು ಹೇಳ್ತಾರೆ. ಆದ್ರೆ ನಂಗ್ ಮಾತ್ರ ನಿನ್ನನ್ನ ತಪ್ಕೋಬೇಕು ಅನ್ಸ್ತಿದೆ ಅಂತ ಝಾನ್ಸಿ ಹೇಳ್ತಾರೆ. ಸಾಧ್ಯನೇ ಇಲ್ಲ ಅಂತ ಆ ಕಡೆ ರಾಘು ಹೇಳ್ತಾರೆ. ಸರಿ ಬಿಡು, ಹಾಗಾದ್ರೆ ನಾನು ಎಲ್ಲಾನು ಕೂಗಾಡಿ ಆಚೆ ಕರ್ಸ್ತೀನಿ ಅಂತ ಝಾನ್ಸಿ ಎದುರಿಸ್ತಾರೆ. ನಿಮ್ ದಮಯ ಅಂತೀನಿ, ಏನು ಮಾಡ್ಬೇಡಿ ಅಂತ ಈ ಕಡೆ ರಾಘು ಹೇಳ್ತಿರ್ತಾರೆ. ಆಮೇಲೆ ಮಳೆ ಜೋರಾಗಿ ಬಂದ್ಬಿಡುತ್ತೆ. ಅಶೋ ರಾಘು ಮಳೆ ಬರ್ತಿದೆ ಬಾ ಆ ಕಡೆ ಹೋಗೋಣ ಅಂತ ಹೇಳಿ ಝಾನ್ಸಿ ರಾಘು ಜೊತೆ ಡ್ಯಾನ್ಸ್ ಮಾಡ್ತಾರೆ. ಆ ಕಡೆ ರಾಘು ದೊಡ್ಡಮ್ಮ ಝಾನ್ಸಿ ಹಾಗೂ ರಾಘು ಎಲ್ಲೋದ್ರು ಅಂತ ನೋಡ್ತಾರೆ. ಅಲ್ಲಿ ಅವರಿಬ್ರು ತುಂಬಾ ಖುಷಿಯಿಂದ ಡ್ಯಾನ್ಸ್ ಮಾಡ್ತೀರಾ ನೋಡಿ, ನಾನಂತೂ ಇದನ್ನ ಸುಮ್ನೆ ಬಿಡಲ್ಲ, ಎಲ್ರನ್ನೂ ಕರ್ಕೊಂಡ್ಬಂದು ತೋರಿಸ್ತೀನಿ ಅಂತ ರಾಘು ದೊಡ್ಡಮ್ಮ ಲಲಿತಾ ಅವರು ಒಳಗಡೆ ಹೋಗ್ತಾರೆ. ಆ ಕಡೆ ತುಳಸಿ ಹಾಗೂ ನಾಗಾರ್ಜುನ್ ಮಾತಾಡ್ತಿರ್ತಾರೆ. ಇಲ್ಲಿ ತುಳಸಿ ಪ್ಲಾನ್ ಮಾಡ್ಕೋತಾರೆ, ಹೇಗಾದ್ರೂ ಮಾಡಿ ಅನಿತಾ ಸ್ನೇಹ ಬೆಳೆಸ್ಕೋಬೇಕು, ಅನಿತಾ ಸ್ನೇಹದಿಂದ ಝಾನ್ಸಿನ ದೂರ ಮಾಡ್ಬೋದು ಅಂತ ಪ್ಲಾನ್ ಮಾಡ್ಕೋತಿರ್ತಾರೆ. ಆ ಕಡೆ ರಾಘು ಮತ್ತೆ ಝಾನ್ಸಿ ಡ್ಯಾನ್ಸ್ ಮಾಡ್ತಿರೋದ್ನ ಇಲ್ಲಿ ಲಲಿತಾ ಅವರು ಮನೆಯವ್ರ ಮುಂದೆ ಎಲ್ಲ ಹೇಳ್ಬಿಡ್ತಾರೆ. ಏನ್ ದೊಡ್ಡಮ್ಮ ಈ ತರ ಹೇಳ್ತಿದ್ರಾ, ಅಣ್ಣ ಯಾವತ್ತಿದ್ರು ನಮ್ ಪರ ಅಂತ ಪಲ್ಲವಿ ಹೇಳ್ತಾರೆ. ನಿಮ್ ಯಾರಿಗೂ ನನ್ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಆಚೆ ಬಂದ್ ನೋಡಿ ಸತ್ಯ ಏನು ಅಂತ ಗೊತ್ತಾಗುತ್ತೆ ಅಂತ ಹೇಳಿ ಇಲ್ಲಿ ರಾಘು ದೊಡ್ಡಮ್ಮ ಅವರು ಮನೆಯವನ್ನೆಲ್ಲ ಆಚೆ ಕರ್ಕೊಂಡ್ ಬರ್ತಾರೆ. ಝಾನ್ಸಿ ಮಾತ್ರ ಒಬ್ರೇ ಬರ್ತಾ ಇರ್ತಾರೆ. ಒಬ್ರೇ ಝಾನ್ಸಿ ಇರೋದ್ ನೋಡಿ ಮನೆಯವರೆಲ್ಲ ಶಾಕ್ ಆಗ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.